ನಮ್ಮ ರಂಗಣ್ಣ ಫಸ್ಟ್ ಟೈಮ್ ಕಾಣಿಸ್ಕೋತಾ ಇರೋದು ಮ ನಮ್ಮ ಮಾಸ್ಟರ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದಾರೆ ರಂಗಣ್ಣ ಅಂದರೆ ನಿಮ್ಗೆ ಗೊತ್ತಿರ್ಬೋದು ಅವರಿದ್ದರೆ ಆ ನಗುಗಲ್ಲಿ ಬರನೇ ಇರೋದಿಲ್ಲ ಅದರಲ್ಲೂ ನನಗೆ ಅದು ಬಂ ಭಂಗಿ ಭಂಗಿ ಸೇದೋದು ಹೇಳ್ಕೊಟ್ಟೋ ಗುರುಗಳವರು ನನಗೆ ನಾನು ಎಷ್ಟು ಎಷ್ಟು ತಿಂಗಳು ಕಷ್ಟಪಟ್ಟಿದ್ದೀನಿ ಅಂದ್ರೆ ಇವ್ರು ಏನೇನೋ ಸಿಗ್ರೇಟ್ ತಂದು ಕೊಟ್ರು ಏನೇನೋ ತಂದು ಕೊಟ್ರು ಆಗ್ತಾ ಇರ್ಲಿಲ್ಲ ಬಟ್ ಇವ್ರು ಒಂದು ಸ್ಟೈಲು ಆ ಶಾರ್ಟ್ ನೀವು ನೋಡ್ಬೋದು ಸಿನಿಮಾದಲ್ಲಿ ಆ ಒಂದ್ ಶಾರ್ಟ್ ಮಾತ್ರ ತುಂಬಾ ನ್ಯಾಚುರಲ್ ಆಗಿ ನನ್ ಅದು ದೇವರನೇ ಲೋಕಾನುಭವ ನೋಡಿದ್ ನೋಡ್ ಕಲ್ತಿದ್ದು ನಾನು ಸ್ವತಃ ನನಗೆ ಸ್ವಾಗತಪ್ಪ ಇಲ್ಲ ಪಾಪ ಅವರು ಆ ಒಂದು ಎಲ್ಲಿ ಅದು ಇದರಲ್ಲಿ ಯಾನದಲ್ಲಿ ಅದು ಯಾನದಲ್ಲಿ ಮಾಡ್ಬೇಕಾದ್ರೆ ಒಂದ್ಸರಿ ಎಳೆದ್ರು ಎಳೆದ್ರು ಬರಲಿಲ್ಲ ಈ ಕುತ್ಕೆಲ್ಲ ಸ್ಲಿಮ್ ಆಗ್ಬಿಡ್ತು ಅದು ಅಂದ್ಬಿಟ್ಟು ಒಂದು ಮೂರು ಸಿಗರೇಟ್ ಇಟ್ಟು ಸರಿ ಎಳೆದ್ಬಿಟ್ರು ಆಮೇಲಿಂದ ಅಯ್ಯಯ್ಯೋ ಇದೆಲ್ಲ ದಿಮ್ಮಂತಿದೆ ಮತ್ತೆ ಸಿಗರೇಟ್ ದಿಮ್ಮಂತ ಇನ್ನೇನಂತ ಹಾಗೆ ನನ್ನ ಗುರುಗಳು ನೀವು ಆ ವಿಷಯದಲ್ಲಿ ರಂಗಣ್ಣ ಇನ್ನು ನಮ್ಮ ಮಾಸ್ಟ್ರು ನನಗೆಲ್ಲೂ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ ಫಸ್ಟ್ ಟೈಮ್ ಸಿನಿಮಾದಲ್ಲಿ ನಾನು ಆ್ಯಕ್ಷನ್ ಮಾಡಿರೋದು ಪಾಪ ಅವ್ರು ನನಗೆ ಬಹಳಷ್ಟು ರಿಹಾರ್ಸಲ್ ಕೊಡುವಾಗ ಹೇಳಿದರು ನನಗೆ ದಯವಿಟ್ಟು ನೀವೊಬ್ಬರೇ ರಿಹರ್ಸಲ್ ಮಾಡೋಕ್ಕೆ ಹೋಗಬೇಡಿ ನಾನು ಅಸಿಸ್ಟೆಂಟ್ ಅಣ್ಣ ಕಳಿಸ್ತೀನಿ ಇಲ್ಲ ನಾನು ಬರ್ತೀನಿ ಅಂತ ಅವ್ರ ಮಾತು ಕೇಳ್ದಿರ ನಾನೇ ಮನೆಯಲ್ಲಿ ಪ್ರಾಕ್ಟೀಸ್ ಹೋದೆ ಬ್ಯಾಕ್ ಫ್ಲಿಪ್ ಎಲ್ಲ ಸೊ ಅವ ಆ ಟೈಮಲ್ಲಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ ಮಾಸ್ಟರ್ ಕೈಲಿ ಬೈಸ್ಕೊಂಡು ಅನ್ಕೋತೀನಿ ಆ ಟೈಮಲ್ಲಿ ತುಂಬ ಬೈದ್ರೆ ಯಾಕಂದರೆ ಶೂಟಿಂಗ್ ಪೋಸ್ಟ್ಪೋನ್ ಆಯಿತು ನಮ್ಮದು ಒಂದು ಟ್ವೆಂಟಿ ಡೇಸ್ ಮತ್ತೆ ನಾವು ಮುಂದೆ ಹೋದ್ವಿ ಸೊ ಈ ಥರ ಬಹಳಷ್ಟು ಅಡಚಣೆಗಳು ನಮ್ಮ ಸಿನಿಮಾಗೆ ಬಂದಿದೆ ಇನ್ನು ಮಾಸ್ಟರ್ ತುಂಬ ಚೆನ್ನ ನನ್ನ ಹತ್ರ ಫೈಟ್ ಮಾಡಿಸಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇನ್ನು ನಮ್ಮ ಅನು ಅಕ್ಕ ನೋಡಿ ಇವತ್ತು ಇವರೆಲ್ಲ ಇದ್ದಾರೆ ಪಾಪ ನನಗೆ ಒಂದು ಲೇಡಿ ಅಂತ ನನ್ನ ಜೊತೇಲಿ ಇವರೇ ಸಾಥ್ ಕೊಡ್ತಾ ಇರೋದು ಥ್ಯಾಂಕ್ ಯು ಸೋ ಮಚ್ ಅಕ್ಕ ಯಾವುದೇ ರೀತಿ ಒಂದು ಯಾವುದೇ ಒಂದು ಒಂದು ಪ್ರೋಗ್ರಾಮ್ ಅಂದ್ರೂ ಯಾವುದೇ ಒಂದು ಪಬ್ಲಿಸಿಟಿ ಅಂತ ಹೇಳಿದ್ರು ಫಸ್ಟ್ ರೆಡಿ ಇರ್ತಾರೆ ಸರಿ ನಿಮ್ಮ ಸಿನಿಮಾಗೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ನಮ್ಮ ಜೊತೇಲಿ ಇದ್ದೀರಾ ಅಕ್ಕ ಥ್ಯಾಂಕ್ಸ್ ನಿಮಗೆ ಇನ್ನು ನಮ್ಮ ರಮೇಶ್ ಸರ್ ಬಗ್ಗೆ ಹೇಳಬೇಕಾಗಿರೋದೇ ಇಲ್ಲ ಕೆಲವು ಸೀನ್ ಅಂತೂ ಆ ಸೆಕೆಂಡ್ ಆಫಲ್ಲಿ ಇವ್ರು ಬಿಟ್ಟರೆ ಕಣ್ಣಿಗೆ ಅದು ಇನ್ನು ಕಾಣಲ್ಲ ಅನಿಸುತ್ತೆ ಆ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಮತ್ತು ಇವರು ಅಷ್ಟೇ ನಮಗೆ ಬಹಳ ಸಹಕರಿಸಿದ್ದಾರೆ ಒಂದು ನಿರ್ಮಾಪಕಿಗೆ ಒಂದು ನಿರ್ಮಾಪಕಿ ರೀತಿಯಲ್ಲಿ ಒಂದು ಯೋಚನೆ ಮಾಡಿ ನಾನು ಮಾತಾಡಬೇಕು ಅಂದರೆ ಒಂದು ಸಿನ್ಮಾ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ ನಾವೊಂದು ಒಂದು ಸಿನ್ಮಾ ಮಾಡ್ತೀವಿ ಅದನ್ನು ಸಿನಿಮಾ ಆದಮೇಲೆ ಅದು ಜನಗಳಿಗೆ ತಲುಪಿಸ್ಬೇಕು ಅಂದರೆ ಆರ್ಟಿಸ್ಟ್ ಸಪೋರ್ಟ್ ಇಲ್ಲ ಅಂದ್ರೆ ನಾವೇನೂ ಮಾಡೋಕ್ಕಾಗಲ್ಲ ಇವತ್ತು ಆ ನಿಟ್ಟಿನಲ್ಲಿ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ರಮೇಶ್ ಸರ್ ಇರ್ಬೋದು ಅನು ಅಕ್ಕ ಇರ್ಬೋದು ಮಾಸ್ಟರ್ ರಂಗಣ್ಣ ನಮ್ಮ ನಿರ್ದೇಶಕರು ನನ್ನ ಅಣ್ಣನ ಬಗ್ಗೆ ಹೇಳಬೇಕಿಲ್ಲ ಅಂದ್ರೆ ಮನೇಲಿ ಹೋಗಿ ಬೈತಾನೆ ಎಲ್ಲ ನನ್ನ ವಿಷಯನೇ ಮಾತಾಡಲ್ಲ ನೀನು ನಾನು ಇಷ್ಟು ಕಷ್ಟ ಬೀಳ್ತಾ ಇದ್ದೀನಿ ನನ್ನ ಅಣ್ಣ ಯಾದವಣ್ಣ ಇವರೆಲ್ಲ ತುಂಬ ಸಪೋರ್ಟಿವ್ ಆಗಿ ನಿಂತರು ಇನ್ನೂ ಬಹಳಷ್ಟು ಜನ ಇದ್ದಾರೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ ಕೆಲವು ಸಲ ಮರಿತೀವಿ ನಾವು